ಈಗ ನಾನು ಒಂದು ಮಾತಲ್ಲಿ ಹೇಳಬೇಕು ಅಂದರೆ, ನಾನು ಬಂದು ನೋಡಿದಾಗ ಗೊತ್ತಾಯಿತು, ಇದನ್ನು ಸರಿ ಮಾಡಿ ಮೀನುಗಾರರಿಗೆ ಅನುಕೂಲ ಆಗುವ ಹಾಗೆ, ಮೀನುಗಾರರಿಗೆ ಬೇಕಾಗುವ ರೀತಿಯಲ್ಲಿ ಅದು ಆಗದಿದ್ದರೆ ನಾವು ಇನ್ನೂರು ಕೋಟಿ ಖರ್ಚು ಮಾಡಲಿ, ಮುನ್ನೂರು ಕೋಟಿ ಖರ್ಚು ಮಾಡಲಿ, ಅದು ವ್ಯರ್ಥ ಆಗ್ತದೆ. ಹಾಗಾಗಿ ಏನೋ ಭಾಳ ವರ್ಷದಿಂದ ಇದು ಕೆಲಸ ಇದ್ದಿದ್ದು, ಈಗಲೂ ಮತ್ತೆ ಪುನಃ ಅದು ಪ್ರಾರಂಭ ಮಾಡಿ ನಾಲ್ಕು ವರ್ಷ ಆಯ್ತಂತ ಕಾಣ್ತದೆ. ಈಗ ಈಗ ನಾವು ಆದಷ್ಟು ಬೇಗ ಬರೋ ತಿಂಗಳ ಲಾಸ್ಟ್ ಒಳಗೆ ನಾವು ಅದನ್ನು ಕ್ಲಿಯರ್ ಮಾಡಿ ಏನಾದರೂ ಒಂದು ಏನು ಮಾಡಿದರೆ ಸರಿ ಆಗ್ತದೆ, ಸರಿ ಮಾಡೋದು. ಈಗ ನಾವು ಬೇರೆ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ಈಗ ನಾನು ಬೇರೆ ಹೇಳಲಿಕ್ಕೆ ಹೋದರೆ ಅದು ಅದು ಕೆಲಸ ಆಗಬಾರ್ದು ಅನ್ನೋದೇ ಆಗ್ತದೆ. ಅದಕ್ಕಾಗಿ ಇಲ್ಲಿ ಮೀನುಗಾರರಿಗೆ ತೊಂದರೆ ಆಗ್ತಾ ಇದೆ, ಅವರಿಗೆ ಅನುಕೂಲ ಆಗುವ ರೀತಿಯಲ್ಲಿ ನಾವು ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಶಾಸಕರು ಹಾಗೆ ಭಾಳ ಸಲ ನನಗೆ ಮನವಿ ಕೊಟ್ಟಿದ್ದರು. ಅದು ಅಲ್ಲದೆ ಮೊನ್ನೆ ವಿಧಾನಸೌಧದಲ್ಲಿ ಕ್ವಶನ್ನು ಹಾಕಿದ್ದಾರೆ. ಅವರು ಭಾಳ ಕಾಳಜಿ ಇದೆ, ಇದು ಆಗಬೇಕು ಅಂದೇಳಿ. ಅವರು ನಾವು ಎಲ್ಲರೂ ಸೇರಿ ಈ ಕೆಲಸವನ್ನು ಮೀನುಗಾರರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಮಾಡೋದು, ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸರ್, ಈಗ ತಾತ್ಕಾಲಿಕವಾಗಿ ನಿಲ್ಲಿಸ್ತೀರಾ ಸರ್ ಕೆಲಸ?
ಹೌದು, ನಿಲ್ಲಿಸಿದ್ದೇನೆ. ಮತ್ತೆ ಕೆಲಸ ಮಾಡಬೇಡಿ. ಈಗ ಏನು ಮೇಲ್ಗಡೆ ಏನಾದರೂ ಇಂಥದ್ದೆಲ್ಲ ಮಾಡ್ತಾರ ಅದು ಗೊತ್ತಿಲ್ಲ ನನಗೆ, ಅದೆಲ್ಲ ಮಾಡಬೇಡಿ. ಮತ್ತು ಯಾವುದೇ ಬಿಲ್ಲು ಮಾಡಲಿಕ್ಕೆ ಹೋಗಬೇಡಿ. ನಾವು ಒಂದು ಸಲ ಮತ್ತೆ ಪುನಃ ಪ್ಲ್ಯಾನ್ ಮಾಡಿ, ಅಥವಾ ಇದ್ದ ಪ್ಲ್ಯಾನ್ ಏನು ಮಾಡಿದರೆ ಆಗ್ತದೆ, ಮೀನುಗಾರರನ್ನು ಕುಳಿಸ್ಕೊಂಡು, ಜನಪ್ರತಿನಿಧಿಗಳನ್ನು ಕುಳಿಸ್ಕೊಂಡು, ಮತ್ತು ನಮ್ಮದು ಯಾರಾದರೂ ಇಂಜಿನಿಯರ್ ಇರ್ತಾರೆ ಅವರನ್ನು ರಿಟೈರ್ಡ್ ಆದವರು ಅಥವಾ ಯಾರಾದರೂ ಅದಕ್ಕೆ ಒಂದು ಕೋರ್ಡಿನೇಟ್ ಮಾಡಿ ಏನಾದರೂ ಒಂದು ಕರೆಕ್ಟಾಗಿ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇನೆ. ಕರೆಕ್ಟ್ ಆಗ್ತದೆ. ಮೀನುಗಾರರು ಯಾರು ಏನು ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ, ಆಗ ಹೋಗಿದೆ. ಈಗ ಈಗ ಸರಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಹಂಡ್ರೆಡ್ ಇಂದ ಟೂ ಹಂಡ್ರೆಡ್ ಮೀಟರ್ವರೆಗೆ ಜಾಸ್ತಿ ಹೋಗ್ಬೇಕು ಈ ಕಡೆ. ಹೇಗೆ ಗೊತ್ತಾಯ್ತು ಸರ್?
ಸೇಮ್ ಟೋಟಲ್
ಅಲ್ಲಿ ನೋಡಿ, ಇವಾಗ ಇವರು ಬಂದಿದ್ದಾರಲ್ಲ, ಅದಕ್ಕಿಂತ ಆಚೆ ಕಡೆಯಿಂದ ಇದು ಬರ್ತಾ ಇದೆ. ನಮ್ಮದು ನಾಡದೋಣಿ, ನಾವು ಮಳೆಗಾಲಕ್ಕೆ ಮೀನುಗಾರಿಕೆಯನ್ನು ಅವಲಂಬಿಸಿರುವುದು. ಯಾಕಂದ್ರೆ ಮಳೆಗಾಲದಲ್ಲಿ ಮೀನಿಗೆ ಬೇಡಿಕೆ ಇದೆ, ಅದಕ್ಕೋಸ್ಕರ ಆ ಟೈಮಲ್ಲಿ. ಆಮೇಲೆ ನಿಮಗೆ ಮೆಕನೈಸ್ಡ್ ಬೋಟ್ ಬಂದ ಮೇಲೆ ನಮ್ಮ ಮೀನಿಗೆ ಯಾರು ಬೆಲೆ ಕೊಡುವುದಿಲ್ಲ ಆ ಟೈಮಲ್ಲಿ. ಇದು ಹಾಂ ಬರ್ತದೆ. ಇದು ಆ್ಯಕ್ಚುಲಿ ಪ್ಲ್ಯಾನ್ ಇರೋದು ಇದು ನಮಗೆ ಇದಾಯ್ತಲ್ಲ, ಅಲ್ಲಿಂದ ಇನ್ನೊಂದು ಇನ್ನೂರೈವತ್ತು ಮೀಟರ್ ಆಚೆ ಹೋಗಿ ಅಲ್ಲಿಂದ ಇದನ್ನು ಕವರ್ ಮಾಡಬೇಕು ಸರ್.
ಅಲ್ಲ, ಇದು ಈ ಸಮಸ್ಯೆ
ಇಷ್ಟು ಈ ಇದು ಇಲ್ಲ, ಅಲ್ಲಿಂದ ಇನ್ನೂರೈವತ್ತು ಮೀಟರ್ ತಗೊಂಡು ಹೋಗ್ಬೇಕು, ಅದನ್ನು ಎಕ್ಸ್ಟೆಂಡ್ ಮಾಡಬೇಕು ಆ ಸೈಡ್ ಇದೆ. ಇನ್ನೂರು ಟೋಟಲ್ ಟೂ ಫಿಫ್ಟಿ ಆಚೆ ಇನ್ನು ಆಚೆ ಶಿಫ್ಟ್ ಆಗಬೇಕು.
ಟೋಟಲಿ ಆಗಿ ಇನ್ನೂರೈವತ್ತು ಮೀಟರ್
ಅದು ಯಾವುದು ಬ್ರೇಕ್ ವಾಟರ್ ಏನಿದೆ two hundred metres two fifty metres shift ಆಗಬೇಕು ಅಷ್ಟೇ ನಮ್ಮ ಡಿಮಾಂಡ್.
ಮುಂದೆ ಮುಂದೆ ಉದ್ದ ಹೋಗ್ತದೆ.
ಆಮೇಲೆ ಸರ್ ನಮಗೆ ನಮ್ಮ ನಾಡ ದೋಣಿಗಳನ್ನೆಲ್ಲ ನೀವು ನೋಡಿರ್ಬೋದು, ಎಲ್ಲಿ ನಮ್ಮ ಸ್ಪೆಂಡಿಂಗ್ ಬೀಚಲ್ಲಿ ಹೇಗೆ ಎಳಿತೇವಲ್ಲ, ನಮ್ಮ ದೋಣಿ ಎಲ್ಲ ಮೇಲೆ ಬರಬೇಕು ಸರ್ ನಮಗೆ.
ಇಲ್ಲಿ ಪ್ರೊವಿಷನ್ ಇದೆ ಅಲ್ಲ ಎಳಿಲಿಕ್ಕೆ?
ನಮ್ಗೆ ನಮ್ಗೆ ಮತ್ತೊಂದು ಏನಂದ್ರೆ ಈ ರೀತಿ ನಮ್ಗೆ ಡ- ಈ ರೀ
ಆ ಅಲ್ಲಿ ಸರ್ ಅದು ನೂರು ಮೀಟರ್ ಅಲ್ಲಿ ನಮ್ದು ನೂರ ಕಡಿಮೆ ಅಂದ್ರೆ ಇನ್ನೂರು ಬೋಟ್ ಇದೆ. ಇನ್ನೂರು ಬೋಟನ್ನು ಎಷ್ಟು ಬೇಕು? ಇನ್ನೂರು ಬೋಟಿಗೆ ಕಡಿಮೆ ಅಂದ್ರೆ ಐನೂರು ಮೀಟರ್, ಐನೂರು ಆರುನೂರು ಮೀಟರ್ ನಮಗೆ ಜಾಗ ಬೇಕು.
ಈಗ
ಇಲ್ಲಿ ನೂರು ಮೀಟರ್ ಇಟ್ಟಿದ್ದಾರೆ ನೀವು, ಅದಕ್ಕೆ ಯಾವುದು ರ್ಯಾಂಪ್ ಅದು ಸರ್. ಇಲ್ಲಿ ಧಕ್ಕೆ ಮಾಡ್ತಾ ಇದ್ದೀರಾ, ಧಕ್ಕೆ ಯಾರಿಗೆ? ಬೋಟಿಗೆ, ದೊಡ್ಡ ಮೆಕನೈಸ್ಡ್ ಬೋಟಿಗೆ ಅಲ್ವಾ? ಆಗ ನಾಡದೋಣಿಗೆ ನಮಗೆ ಏನ್ ಬೇಕು ಸರ್?
ಕರೆಕ್ಟ್. ನಾಡದೋಣಿಗೆ ಇಲ್ಲಿ ಬೀಚ್ ಲ್ಯಾಂಡಿಂಗ್ ಲ್ಯಾಂಡಿಂಗ್
ಇಲ್ಲಿ ಸರ್ ಅದು ನೂರು ಮೀಟರ್ ದೋಣಿ
ಇದು ನಾಡದೋಣಿ
ಹಂಡ್ರೆಡ್
ನಮಗೆ ನೂರು ಮೀಟರ್ ಅಲ್ಲಿ ನಾಡ ದೋಣಿ ಎಂತ ಮಾಡುದು
ಸರ್? ಈಗ ನಾಡದೋಣಿಗೆ ಮಂಗಳೂರು ಡಾಕಲ್ಲಿ ಒಂದು ಒಂದು ಐವತ್ತು ಮೀಟರ್ ಕೂಡ ಜಾಗ ಇಲ್ಲ ನಮಗೆ. ನಮ್ಮಲ್ಲಿ ಇಡ್ಲಿಕ್ಕೆ ಬಿಡುದಿಲ್ಲ. ಹಾಗಾಗಿ ಇದು ನಿಜ ನಾಡದೋಣಿಗೆ ಇದಾಗುವುದು. ಯಾಕಂದ್ರೆ ಎನ್ ಎಂ ಪಿ ಟಿ ಒಳಗಡೆ ಮೀನುಗಾರಿಕೆ ಮಾಡುವವರಿಗೆ ಇದು ಅವರನ್ನು ಕೊಟ್ಟ ಭರವಸೆ. ನಮ್ಗೆ ನಿಮಗೆ ಜಟ್ಟಿ ಮಾಡಿ ಕೊಡ್ತಾ ಅಂದ್ರೆ ದೋಣಿ ಅವರಿಗೆ ಆಗಬೇಕು. ಇದು ಒಂದು ವೇಳೆ ಮಾಡುದಾದ್ರೂ ಕೂಡ ರ- ಎರಡು ಸೈಡ್ ಇದರಲ್ಲಿ ಕೂಡ ಅವರಿಗೆ ಇದು ಮಾಡಿಕೊಡ್ಬೋದು.
ನಿಮ್ಮ ಗ್ರೀವೆನ್ಸ್ ನಾವು ಅವರಿಗೆ ಸ್ಟೇಟ್ ಫಿಶರೀಸ್ ಡಿಪಾರ್ಟ್ಮೆಂಟ್ಗೆ ಬರ್ತೇವೆ.
ಈಗ
ನೋಡ್ತಾ ಇದ್ದಾರೆ. ಅದೆಲ್ಲ ಡಿಫ್ರೆಂಟ್ ಟೆಕ್ನಿಕಲ್ ಸಮಸ್ಯೆ. ನಮ್ಮ ಸಮಸ್ಯೆ ಏನಂತಂದ್ರೆ, ನಾಡ ಮೀನು ದೋಣಿಗಾರ ದೋಣಿ ಏನಿದೆ, ಈ ವೆದರಲ್ಲಿ, ಈ ವೆದರ್ ಲೈಟ್ ವೆದರಲ್ಲಿ ಸಹ ಒಳಗೆ ಬರ್ಲಿಕ್ಕೆ ಆಗುದಿಲ್ಲ. ಡಿಸೈನ್ ಅವ್ರು ಮಾಡಿದ್ದು ಕರೆಕ್ಟು, ನೀವು ಅವ್ರ ಮೇಲೆ ಹಾಕ್ತಾ ಇದ್ರಿ, ಅದೆಲ್ಲ ಕರೆಕ್ಟು. ನೀವು ಇಂಪ್ಲಿಮೆಂಟೇಷನ್ ಮಾಡ್ತಾ ಮಾಡ್ತಾ ನನ್ನ ಪ್ರಾಬ್ಲಮ್ ಅದಲ್ಲ. ಇದರ ಎಕ್ಸ್ಟೆನ್ಷನ್ ಏನಿದೆ, ಇನ್ನೂ ಸರ್ ಒಂದು two hundred two hundred meters ನೀವು ಸಮುದ್ರ ಒಳಗೆ break water if you extended, ಆಗ ಮಾತ್ರ ನಾಡ ಮೀನ ದೋ- ದೋಣಿ, ನಾಡ ದೋಣಿ ಏನಿದೆ ಅದು ಬರ್ಲಿಕ್ಕೆ ಸಾಧ್ಯ. ಕರೆಕ್ಟ್? ಇಲ್ಲದಿದ್ರೆ ಸಾಧ್ಯ ಇಲ್ಲ. ಇದು ಡಿಸೈನ್ ಕರೆಕ್ಟ್ ಇದೆ. ಯಾವ ಮೀನು, ಯಾವ ದೋಣಿಗೆ ನಿಮ್ಮದು ಟ್ರಾಲರ್ ಬೋಟ್ ಸಹ ಬೇರೆ ಏನಾದರೂ ಬರ್ಲಿಕ್ಕೆ ಆಗ್ಬೋದು. ಇವರ fishing boat, local fisherman boat, ಈ ಹೈಯೆಸ್ಟ್ ಲ್ಯಾಂಡ್ ಲೂಸರ್ಸ್ ಅವರು, ಅವರ ದೋಣಿ ಒಳಗೆ ಬರೋದಿಲ್ಲ. ಅದು ಪ್ರಾಬ್ಲಮ್. ಈಗ ಯಾರೆಲ್ಲ ಡಿಸೈನ್ ಮಾಡಿದ್ರೆ ಅದೆಲ್ಲ ಕರೆಕ್ಟ್ ಕರೆಕ್ಟ್. ನೀವು ಏಜೆನ್ಸಿ ಯಾರಿದ್ದಾರೆ ಅವರೆಲ್ಲ ಡಿಸೈನ್ ಮಾಡಿದ್ದಾರೆ. ನಮ್ಮ ಸಮಸ್ಯೆ, our small fishing boats can't come inside. ಅದನ್ನು ನಾನು ಮಿನಿಸ್ಟರ್ ಹತ್ರ ಹೇಳಿದ್ದು, ಇದನ್ನು ಒಂದು ಸರಿ ಮಾಡಿ ಕೊಡಿ ಏನಾದರೂ.